ಸಿದ್ದೇಶ್ ನಾಯಕ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಯಶವಂತ ಯಾದವ್, ಅರಸೀಕೆರೆ ಪ್ರೌಢಶಾಲೆ, ಅರಸೀಕೆರೆ.
ಅಧ್ಯಾಯ ಹನ್ನೆರಡು, ವಿದ್ಯುತ್ ಕಾಂತೀಯ ಕಾ- ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ. ಚಟುವಟಿಕೆ ಚಟುವಟಿಕೆ ಹೆಸರು ಕಾಂತೀಯ ಅದಕ್ಕೆ ಬೇಕಾಗುವ ಸಾಮಗ್ರಿಗಳು:
ಯತೆ. ಒಂದು ಕುದುರೆ ಲಾಳಕಾಂತಿ, ದಂಡಕಾಂತಿ, ದಂಡಕಾಂತ, ಸೂಜಿಕಾಂತ, ಕಬ್ ಕಬ್ಬಿಣದ ವಸ್ತುಗಳು, ತಾಮ್ರ ತಾಮ್ರದ ತಂತಿ,
ತಂತಿ, ಬ್ಯಾಟ್ರಿ, ಸ್ವಲ್ಪ.
ಬ್ಯಾಟರಿ, ಒಂದು ಮೊಸಳೆ ಕ್ಲಿಪ್.
ಈಗ ನಾವು ಇಲ್ಲಿ ವಸ್ತುಗಳನ್ನು ತೆಗೆದುಕೊಂಡಿದ್ದೇವೆ. ಮೊದಲಿಗೆ ನಾವು ಇಲ್ಲಿ ತಾಮ್ರದ ತಂತಿಯನ್ನು ಮೊಳ್ಳೆ ಮೊಳೆಯ ಇವು ಕಬ್ಬಿಣ ವಸ್ತುಗಳ ಹತ್ತಿರ ತಂದಾಗ ಇಲ್ಲಿ ಆಕರ್ಷಿಸುತ್ತಿಲ್ಲ. ಏಕೆಂದರೆ ಇಲ್ಲಿ ನಾವು ವಿದ್ಯುತ್ತನ್ನು ಹತ್- ಆ, ವಿದ್ಯುತ್ತನ್ನು ಹರಿಸಿದಾಗ ಇಲ್ಲಿ ಸೊಲೆನಾಯ್ಡ್ ಸೊಲೆನಾಯ್ಡ್ ಒಳಗೆ ಕಬ್ಬಿಣ ವಸ್ತುಗಳನ್ನು ಆ- ಕಬ್ಬಿಣದ ಮೊಳೆಯನ್ನು ಹಾಕಿದ್ದೇವೆ. ಇಲ್ಲಿ ವಿದ್ಯುತ್ ಹರಿಸಿದಾಗ ಇಲ್ಲಿ ಕಬ್ಬಿಣ ವಸ್ತುಗಳು ಆಕರ್ಷಿಸುತ್ತವೆ. ನೋಡಿ, ಬೇಕಾದ್ರೆ ಇಲ್ಲಿ ಆಕರ್ಷಿಸುತ್ತಿದೆ. ಏಕೆಂದರೆ ಇಲ್ಲಿ ಕಾಂತಕ್ಷೇತ್ರವು ಸಮಾಂತರವಾಗಿ ವರ್ತಿಸುತ್ತದೆ, ಹರಿಯುತ್ತದೆ.
ಅರಿ
ನೋಡಬಹುದು, ಇಲ್ಲಿ ಆಕರ್ಷಿಸುತ್ತಿದೆ ಕಬ್ಬಿಣದ ವಸ್ತುಗಳನ್ನ. ಮತ್ತೆ ಇಲ್ಲಿ ದಿಕ್ಸೂಚಿಯನ್ನು ಸೂಚಿಕಾಂತದ ಹತ್ರ ತಂದಾಗ ಇಲ್ಲಿ ಕೂಡ ದಿಕ್ಸೂಚಿಯ ನೋಡಿ ಚಲನೆ ಆಗುತ್ತಿದೆ ಎಂದು ಈ ಚಟುವಟಿಕೆಯಿಂದ ತಿಳಿಯಬಹುದಾಗಿದೆ.
ಹಾಗ- ಹಾಗಾದರೆ ಈ ತಾತ್ಕಾಲಿಕನ ಅದು ಶಾಶ್ವತ?
ಇದು ತಾತ್ಕಾಲಿಕವಾಗಿದೆ.
ಎಂಬ
ಏಕೆಂದರೆ ಇಲ್ಲಿ ವಿದ್ಯುತ್ ಹರಿಯುವಾಗ ಮ- ಎಷ್ಟು ವರ್ಷ ಹರಿಯುತ್ತದೋ ಅಲ್ಲಿ ತನಕ ಮಾತ್ರ ಇದು ಕಬ್ಬಿಣ ಇದು ಕಬ್ಬಿಣ ವಸ್ತುಗಳನ್ನು ಮಾತ್ರ ಆಕರ್ಷಿಸುತ್ತದೆ ಎಂದು ಈ ಚಟುವಟಿಕೆಯಿಂದ ತಿಳಿಯಬಹುದಾಗಿದೆ.
ಧನ್ಯವಾದ.
ಧನ್ಯವಾದಗಳು.